ಕ್ರಿಸ್ತನ ಪ್ರೀತಿಸುವವರಿಗೆ, ಕ್ರಿಸ್ತನ ಹಿಂಬಾಲಕರಿಗೆ, ಕ್ರಿಸ್ತನಿಗಾಗಿ ನಿಲ್ಲುವವರಿಗೆ ಇದು ಒಂದು ಸಣ್ಣ ಪ್ರಯತ್ನ. ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ನಿನ್ನ ಜೀವಿತದಲ್ಲಿ ಯಾವುದೇ ಕೆಲಸ ಮಾಡುವಾಗ ಎಲ್ಲದರಲ್ಲಿ ನೀನು ಫೇಲ್ ಆಗ್ತಾ ಇದೀಯಾ, ನಿನ್ನ ಜೀವನದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ ಎಂಬುದಾಗಿ ಬಹಳ ಕಂಗಾಲಾಗಿದ್ದೀಯಾ, ಏನೇ ಮಾಡ್ಲಿಕ್ಕೆ ಹೋದ್ರು ಯಾವುದೇ ಮಾಡ್ಲಿಕ್ಕೆ ಹೋದ್ರು ಸಹ ನೀನು ಫೇಲ್ ಆಗ್ತಾ ಇದೀಯಾ. ಪ್ರಿಯ ದೇವ ಮಗುವೆ, ಇವತ್ತು ನಿನ್ನ ಜೀವಿತದಲ್ಲಿ ನೀನು ವಿಫಲತೆ ಮೇಲೆ ವಿಫಲತೆ ಅನುಭವಿಸ್ತಾ ಇದ್ರೆ ಒಂದು ನಿಮಿಷ ನೀನು ಜಾಗ್ರತೆ ಕೇಳಿಸ್ಕೋ. ನೀನು ಒಂದು ವೇಳೆ ಸಕ್ಸಸ್ ಅನ್ನ ಕಾಣ್ಬೇಕೆಂಬುದಾಗಿ ಹಂಬಲಿಸ್ತಾ, ನನ್ನ ಜೀವನದಲ್ಲಿ ನಾನು ಯಾಕೆ ಸಕ್ಸಸ್ ಆಗ್ತಾ ಇಲ್ಲ, ಯಾವುದೇ ಕೆಲಸ ಮಾಡಿದ್ರು ಸಹ ಸಕ್ಸಸ್ ಆಗ್ತಾ ಇಲ್ಲ, ಯಾವುದೇ ಒಂದು ಕಾರ್ಯದಲ್ಲಿ ಸಕ್ಸಸ್ ಇಲ್ಲ, ನಾನು ನನ್ನ ಕುಟುಂಬದಲ್ಲಿ ನಾನು ಸಕ್ಸಸ್ ಆಗಿಲ್ಲ, ನನ್ನ ಬಿಸ್ನೆಸ್ ಅಲ್ಲಿ ನಾನು ಸಕ್ಸಸ್ ಆಗಿಲ್ಲ, ನನ್ನ ಪ್ರತಿ ಕಾರ್ಯ ವೈಖರ್ಯಗಳಲ್ಲಿ ನಾನು ಯಾವುದೇ ರೀತಿ ಸಕ್ಸಸ್ ಅನ್ನ ಕಂಡಿಲ್ಲ, ಯಾಕೆ ನನ್ನ ಜೀವನದಲ್ಲಿ ಈ ರೀತಿಯಾದಂತ ಫೇಲ್ಯೂರ್ಗಳು, ವಿಫಲತೆಗಳು ನನ್ನ ಜೀವನದಲ್ಲಿ ಕಾಡ್ತಾ ಇದೆ ಎಂಬುದನ್ನು ನೀನು ಒಂದ್ ವೇಳೆ ಆಲೋಚಿಸ್ತಾ ಇರ್ಬೋದು. ಪ್ರಿಯ ದೇವ ಮಗುವೇ, ನೀನು ಜಾಗ್ರತೆ ಕೇಳಿಸ್ಕೋ. ನಿನ್ನ ಜೀವಿತದಲ್ಲಿ ಫೇಲ್ ಆಗಿ ಫೇಲ್ ಆಗಿ ವಿಫಲತೆಯನ್ನ ಕಂಡು ಕಂಡು ನಿನ್ನ ಜೀವನದಲ್ಲಿ ನೀನು ಸೋತ್ ಹೋಗಿರ್ಬೋದು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ಫೇಲ್ ಆಗೋದಕ್ಕೂ ಸೋತ್ ಹೋಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಫೇಲ್ ಅಂದ್ರೆ ನಿನ್ನ ಜೀವನದಲ್ಲಿ ಏನೋ ಒಂದು ಮಾಡ್ಲಿಕ್ಕೆ ಹೋದಾಗ ಅದರಲ್ಲಿ ನೀನು ಸಫಲತೆಯನ್ನ ಕಾಣದೇ ಇರುವಂತದ್ದು. ಆದ್ರೆ ನೀನು ಸೋತಿದ್ದೀಯಾ ಅಂದ್ರೆ ಅದರ ಅರ್ಥ ನೀನು ಏನೂ ಮಾಡ್ಲಿಕ್ಕೆ ಮನಸ್ಸಿಲ್ಲದೆ ನೀನ್ ನಿಂತು ಬಿಟ್ಟಿದ್ದೀಯಾ, ನಿನ್ನ ನೀನು ಎಲ್ಲವನ್ನ ಬಿಟ್ಟು ಕೊಟ್ಟು ಬಿಟ್ಟಿದ್ದೀಯ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಯಾಕೆ ನನ್ನ ಜೀವನದಲ್ಲಿ ನಾನು ಸೋಲ್ತಾ ಇದ್ದೇನೆ ಎಂಬುದಾಗಿ ನೀನು ಏನಾದ್ರೂ ಆಲೋಚಿಸ್ತಾ ಇದೀಯಾ? ನನ್ನ ಜೀವನದಲ್ಲಿ ಏನಾದ್ರೂ ಲೋಪ ಇದೆಯಾ? ನನ್ನ ಜೀವನದಲ್ಲಿ ಏನಾದ್ರೂ ದೋಷ ಇದೆಯಾ? ಪಾಪ ಇದೆಯಾ ಎಂಬುದಾಗಿ ಆಲೋಚಿಸ್ತಾ ಇದೆಯಾ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಒಬ್ಬ ವ್ಯಕ್ತಿ ಫೇಲ್ ಆಗ್ಬೇಕಾದ್ರೆ ಪಾಪನೇ ಇರ್ಬೇಕಂತಿಲ್ಲ. ಒಬ್ಬ ವ್ಯಕ್ತಿ ಸಫಲನಾಗ್ತಾ ಇಲ್ಲ ಅಂದ್ರೆ ಅದರ ಅರ್ಥ ಅವನ ಜೀವನದಲ್ಲಿ ಏನೋ ದೋಷ ಇದೆ, ಲೋಪ ಇದೆ ಎಂಬುದಾಗಿ ಅದರ ಅರ್ಥ ಅಲ್ಲ. ಹಾಗಾದ್ರೆ ಅದರ ಅರ್ಥ ಏನಾಗಿದೆ? ಇಂದು ನಾವು ದೇವರ ವಾಕ್ಯದ ಮುಖಾಂತರವಾಗಿ ಆಲೋಚಿಸಿಕೊಳ್ಳೋಣ. ನಮ್ಮ ಬೈಬಲ್ ಅನ್ನು ಆದಿಕಾಂಡ ಪುಸ್ತಕ ಒಂದನೇ ಅಧ್ಯಾಯ ಎರಡು ಮೂರನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ದೇವರು ಎಲ್ಲವನ್ನೂ ಸೃಷ್ಟಿ ಮಾಡಿ, ಎಲ್ಲವನ್ನು ಸೃಷ್ಟಿ ಮಾಡಿದ ನಂತರ ದೇವರು ಹೇಳಿದ್ರು, ಒಳ್ಳೆಯದು, ಒಳ್ಳೆಯದು, ಒಳ್ಳೆಯದೆಂಬುದಾಗಿ. ಕಡೆಯದಾಗಿ ಹೇಳಿದಂತ ವಿಷಯ ಏನಪ್ಪಾ ಅಂದ್ರೆ, ಈ ಎಲ್ಲಾ ಸೃಷ್ಟಿಯನ್ನು ನೋಡುವಾಗ ಬಹು ಒಳ್ಳೆಯದಾಗಿತ್ತು ಎಂಬುದಾಗಿ ದೇವರು ನೋಡ್ತಾರೆ. ಆದಿಕಾಂಡ ಎರಡನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ದೇವರು ಏನ್ ಮಾಡ್ತಾರೆ ಅಂದ್ರೆ, ಆದಾಮ್ ಮತ್ತು ಅವ್ವಳಿಗೆ ಒಂದು ಕೆಲಸವನ್ನ, ಒಂದು ಟಾಸ್ಕ್ ಅನ್ನ ಕೊಟ್ಟು ಅವರನ್ನ ಏದೆನ್ ತೋಟದಲ್ಲಿ ಇಟ್ಟು ಅವರಿಗೆ ಒಂದು ಅಪ್ಪಣೆಯನ್ನ ಕೊಡ್ತಾರೆ. ಆ ಅಪ್ಪಣೆ ಏನಪ್ಪಾ ಅಂದ್ರೆ, ತೋಟದ ಎಲ್ಲಾ ಮರದ ಹಣ್ಣುಗಳನ್ನ ಯಥೇಚ್ಛವಾಗಿ ತಿನ್ನಬಹುದು, ಆದರೆ ಈ ಒಳ್ಳೆಯದರ ಕೆಟ್ಟದರ ಅರಿವನ್ನುಂಟು ಮಾಡುವಂತ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನವೇ ನೀನು ಸತ್ತು ಹೋಗ್ತಿ ಎಂಬುದಾಗಿ ದೇವರು ಅಪ್ಪಣೆ ಕೊಟ್ಟರು. ಆದ್ರೆ ಮೂರನೇ ಅಧ್ಯಾಯಕ್ಕೆ ಬಂದಾಗ ಮಾನವನು ಆ ವಿಷಯದಲ್ಲಿ ಸೋಲುವುದನ್ನ ನಾವು ನೋಡುತ್ತೇವೆ. ಅಂದ್ರೆ ಇದರಲ್ಲಿ ನಮ್ಗೆ ಏನ್ ಕಲೀಲಿಕ್ಕಿದೆ ನೋಡಿ. ಒಂದನೇ ಅಧ್ಯಾಯದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ವಚನಕ್ಕೆ ಹೋಗುವಾಗ ಮಾನವನ್ನ ದೇವರು ಸೃಷ್ಟಿ ಮಾಡಿ ದೇವರು ಅವನಿಗೆ ಲೋಕವನ್ನ ದೊರೆತನ ಮಾಡ್ಲಿಕ್ಕೆ ನೇಮಿಸೋದನ್ನ ನಾವು ನೋಡ್ತೇವೆ. ಆದಿಕಾಂಡ ಮೂರನೇ ಅಧ್ಯಾಯಕ್ಕೆ ಬಂದಾಗ ದೇವರು ಇಟ್ಟಂತ ಉದ್ದೇಶವನ್ನ ಮಾನವನು ಬಿಟ್ಟು ಅಲ್ಲಿ ಸೈತಾನನಿಗೆ ದಾಸರಾಗುವುದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಇಲ್ಲಿ ನೀನ್ ಏನನ್ನ ಆಲೋಚಿಸ್ತಾ ಇದೀಯಾ? ದೇವರು ತನ್ನ ಆಲೋಚನೆಯನ್ನ, ಅಂದ್ರೆ ದೇವರು ತಾನು ಮಾಡಿದ ಪ್ಲಾನ್ ಅಲ್ಲಿ ಆತನು ಫೇಲ್ ಆಗ್ಬಿಟ್ಟ. ದೇವರು ಮಾನವನಿಗಾಗಿ ಮಾಡಿದಂತ ಪ್ಲಾನ್ ಅಲ್ಲಿ, ಆಲೋಚನೆಯಲ್ಲಿ ದೇವರು ಫೇಲ್ ಆಗ್ಬಿಟ್ಟ. ಹಾಗಾದ್ರೆ ದೇವರು ಪಾಪ ಮಾಡಿದ್ನು ಎಂಬುದಾಗಿ ಅದರ ಅರ್ಥನ? ಇಲ್ಲ, ದೇವರು ಪಾಪ ಮಾಡಿರ್ಲಿಲ್ಲ. ಮಾನವನಿಗೆ ಅದು ಆಗಬೇಕೆಂಬುದಾಗಿ ನೇಮಿಸಿದಾಗ ಅವನು ಆಗ್ಲಿಲ್ಲ. ಹಾಗಾಗಿ ಜಾಗ್ರತೆ ಕೇಳಿಸ್ಕೊ. ಲೋಕವನ್ನೆಲ್ಲ ದೇವರು ಸೃಷ್ಟಿ ಮಾಡಿದಾಗ ಅದು ಒಳ್ಳೇದಾಗಿತ್ತು, ಅದು ಸಕ್ಸಸ್ ಆಗಿತ್ತು. ಮಾನವನ್ನ ಸೃಷ್ಟಿ ಮಾಡಿದಾಗಲೂ ಅದು ಒಳ್ಳೇದಾಗಿತ್ತು, ಆದ್ರೆ ಅದು ಕೆಲಸಕ್ಕೆ ಇಳಿದಾಗ ಅದು ಫೇಲ್ ಆಯ್ತು. ಮೊದಲ ಮಾನವನಾದ ಆದಾಮನೇ ತನ್ನ ಜೀವಿತದಲ್ಲಿ ಮೊದಲ ಮೆಟ್ಟಲಲ್ಲೇ ಆತನು ಫೇಲ್ ಆಗ್ಬಿಟ್ಟ ಪ್ರಿಯ ದೇವ ಮಗುವೆ. ಹಾಗಾದ್ರೆ ದೇವರು ಏನನ್ನ ಕಲಿಸ್ತಾ ಇದ್ದಾರಲ್ಲಿ? ಆದಾಮ್ ಹವ್ವಳು ಎಂದು ತಪ್ಪು ಮಾಡಿದ್ರು ಅವರಿಗೆ ದೇವರು ಏನ್ ಮಾಡಿದ್ರಂದ್ರೆ ಅವರಿಗೊಂದು ಉಪಾಯವನ್ನ ನೇಮಿಸಿದ್ರು. ಆ ಉಪಾಯ ಏನಂದ್ರೆ, ಅವರು ಪಾಪ ಮಾಡಿ ಬೆತ್ತಲೆ ಆಗಿದೆ ಎಂಬುದಾಗಿ ಗೊತ್ತಾದಾಗ ದೇವರು ಒಂದು ಚರ್ಮದ ಅಂಗಿಯನ್ನ ಮಾಡಿ ಅವರಿಗೆ ಒದಿಸುವವನಾಗಿದ್ದಾನೆ. ನಿನ್ ಜೀವನದಲ್ಲಿ ಏನಾದ್ರೂ ಫೇಲ್ ಆಗ್ತಾ ಇದೆಯಾ? ಹಾಗಂತೇಳಿ ಪಾಪ ಇರ್ಬೋದಾ, ಅದು ಇರ್ಬೋದಾ, ಇದು ಇರ್ಬೋದಾ ಎಂಬುದಾಗಿ ಕೊರ್ಕೊಂಡು ಕುತ್ಕೋಬೇಡ. ನಿನ್ ಜೀವನದಲ್ಲಿ ಒಂದ್ ವೇಳೆ ನೀನ್ ಸೋಲ್ತಾ ಇದ್ರೆ, ನಿನ್ ಜೀವನದಲ್ಲಿ ಒಂದ್ ವೇಳೆ ವಿಫಲ ಆಗ್ತಾ ಇದ್ರೆ, ನೀನ್ ಅನ್ಕೊಳ್ಬೇಡ ನಾನು ಏನೋ ಪಾಪ ಮಾಡ್ಬಿಟ್ಟಿದ್ದೇನೆ ಅದಕ್ಕೆ ನನ್ಗೆ ಹೀಗೆಲ್ಲ ಆಗ್ತಾ ಇದೆ ಎಂಬುದಾಗಿ ನೀನ್ ಸೋತ್ಕೊಂಡು ಕುತ್ಕೋಬೇಡ. ನೀನ್ ಏನ್ ಯೋಚನೆ ಮಾಡು, ದೇವರು ಇಟ್ಟಂತ ಇನ್ನೊಂದು ಉಪಾಯವನ್ನ ಎದುರು ನೋಡು. ಯಾವ ಮಾರ್ಗವನ್ನ ದೇವರು ಇಟ್ಟಿದ್ದಾರೆ ಅದನ್ನ ನೋಡು, ಯಾವ ಆಲೋಚನೆಯನ್ನ ದೇವರು ಹೇಳ್ತಾ ಇದ್ದಾರೆ ಅದನ್ನ ನೋಡು, ಅದರಲ್ಲಿ ಮುಂದೆ ಸಾಗು, ನೀನ್ ಮತ್ತೆ ಸಕ್ಸಸ್ ಆಗ್ತೀಯ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನೀನ್ ಯಾವಾಗ ಸಕ್ಸಸ್ ಆಗ್ತೀಯ ಅಂದ್ರೆ ನೀನ್ ಫೇಲ್ಯೂರ್ ಇಂದ ಹೋದಾಗ್ಲೇ ನೀನ್ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ನೀನು ಪ್ರತಿ ಮೆಟ್ಟಿಲನ್ನ ಹತ್ತುವಾಗ ಒಂದೊಂದು ಮೆಟ್ಟಿಲು ಕೆಳಗಿರ್ತದೆ, ಕೆಳಗಿನಿಂದನೇ ನಿನ್ ಮೇಲೆ ಹೋಗ್ಬೇಕಾಗಿದೆ. ಇದನ್ನ ಮಾತ್ರ ಮರೆಯಬೇಡ. ದೇವರು ನಿನ್ನ ಜೀವನದಲ್ಲಿ ಸಕ್ಸಸ್ ಅನ್ನ ನೇಮಿಸ್ಲಿಕ್ಕೆ ಸಮರ್ಥನಾಗಿದ್ದಾನೆ. ಧೈರ್ಯವಾಗಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.